ಎಲ್ರಿಗೂ ನಮಸ್ಕಾರ. ನಾನು ಮದ್ದೂರ್ ಕಡೆಯಿಂದ ಹಲ್ಗೂರ್ ಕಡೆ ಹೋಗ್ತಾ ಇದ್ದೆ. ಹೋಗ್ತಾ ಇರ್ಬೇಕಾದ್ರೆ ಮಾರ್ಗದ ಮಧ್ಯೆ ಹಲವಾರು ಗ್ರಾಮಗಳಲ್ಲಿ ಈ ರೀತಿ ಸಂಭ್ರಮದಿಂದ ಹಳ್ಳಿಕಾರ ಹಸುನೇ ಇರ್ಬೋದು ಅಥವಾ ನಾಟಿ ದನಗಳು ಏನು ಅವರ ಮನೆಯಲ್ಲಿ ಸಾಕಿರ್ತಕ್ಕಂಥ ಜಾನುವಾರುಗಳಿಗೆ ವಿಶೇಷವಾಗಿ ಅಲಂಕಾರವನ್ನ ಮಾಡಿಕೊಂಡು ಕೊಂಟುಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಯಾಕೆ ಈ ತರ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ನನ್ಗೊಂದು ಕೂಡ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ಅದನ್ನ ಅವರ ಬಳಿನೇ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸದ್ಯಕ್ಕೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಸಂತೋಷ್ ಅಂತ, ಚಿಕ್ಕಪರಗೌಡನದೊಡ್ಡಿ. ನಾವು gudisargur Basaveshwara ಸ್ವಾಮಿ ಜಾತ್ರೆಗೆ ನಮ್ಮ ತಾತಿರು ಮತ್ತೆ ನಮ್ಮ ತಲಾತಲಾಂತರದಿಂದ ಪ್ರತಿ ವರ್ಷ ಬಸವಣ್ಣನ ಮೆರವಣಿಗೆ ಮಾಡ್ಕೊಂಡು ನಮ್ಮ ಹಳ್ಳಿಕಾರಿ ಎತ್ತುಗಳು ಎಲ್ಲಾನು ಪ್ರತಿ ವರ್ಷ ಇದೇ ರೀತಿ ಚಿಕ್ಕಪರಗೌಡನದೊಡ್ಡಿ, ಇಗ್ಗಲೂರು, gudisargur ಮೂರ್ ಗ್ರಾಮಗಳಲ್ಲಿ ಪ್ರತಿ ವರ್ಷ ಮೆರವಣಿಗೆ ಮಾಡ್ಕೊಂಡು ಹೋಯ್ತಾ ಇದೀವಿ. ನಮ್ ಗ್ರಾಮದ ಗ್ರಾಮ ದೇವತೆ ಶ್ರೀ ಕಬ್ಬಾಳಮ್ಮನ್ ಬಸವಪ್ಪನ ಮುಂದೆ ಬಿಟ್ಕೊಂಡು ನಾವು ಬೆಳೆದಿರುವಂತ ಹಳ್ಳಿಕಾರ ತಳಿಯ ಎತ್ತುಗಳನ್ನ ಈ ಬಾರಿ ನಮ್ಮ ಹತ್ರ ಮೂರೇರು ಎತ್ತುಗಳಿದೆ. ಮೂರೇರ್ನು ಮೆರವಣಿಗೆ ಮಾಡ್ಕೊಂಡು ಪ್ರತಿ ವರ್ಷ ಇದೇ ರೀತಿ ಮೆರವಣಿಗೆ ಮಾಡ್ತೀವಿ. ಬಸವೇಶ್ವರ ಸ್ವಾಮಿ ಕೊಂಡ ನಮ್ಮ ಇಡೀ ಕರ್ನಾಟಕದಲ್ಲಿಯೇ ನಂಬರ್ ಒನ್ ಕೊಂಡ. ಸುಮಾರು ಒಂದು ಐವತ್ತಡಿ ಉದ್ದ, ಒಂದು ಮೂವತ್ತಡಿಗಿಂತನೂ ಹೆಚ್ಚು ಕೊಂಟನ ಹಾಕಿರ್ತಾರೆ. ಪ್ರತಿಯೊಬ್ಬ ಭಕ್ತಾದಿಗಳು ಒಂದೇ ಒಂದ್ ಕೊಂಟ ತಗೊಬರೋದು. ಆ ಕೊಂಟಕ್ಕೆ ಹಸಿ ಸೌದೆಗಳನ್ನ ಬಳಸ್ತಾರೆ. ಕೆಲವೇ ಜಾತಿಗಳು ಮಾತ್ರ ಇದು ಕೊಂಟನ ಬಳಸೋದು. ಶ್ರೀಗಂಧ ಮತ್ತೆ ಚುಜ್ಲಿ ಮರ, ಹುಣಸೆ ಈ ಮೂರ್ ಜಾತಿ ಕೊಂಟಗಳು ಮಾತ್ರ ಬೆಳೆಸಿ ಇದು ಉಪಯೋಗಿಸೋದ್ರಿಂದ ಇಡೀ ನಮ್ ಕರ್ನಾಟಕದಲ್ಲಿ ಪ್ರತಿ ವರ್ಷ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ಚೆನ್ನಾಗಿ ನಡೀತದೆ. ಶ್ರೀ ಬಸವೇಶ್ವರ ಸ್ವಾಮಿ ಕೃಪೆಯಿಂದ ನಮ್ಮ ಅಕ್ಕಪಕ್ಕದ ಸುಮಾರು ಒಂದು ಹತ್ತು ಹದಿನೈದು ಗ್ರಾಮಗಳಲ್ಲಿ ಯಾವುದೇ ಜಾನುವಾರುಗಳಿಗೂ ಏನೇ ತೊಂದರೆ ಆಗದಂತೆ ಪ್ರತಿ ವರ್ಷ ಒಳ್ಳೆ ಸಮೃದ್ಧಿ ಮಳೆ ಬೆಳೆ ಆಗ್ಲಿ ಅಂತ ಬಸವೇಶ್ವರ ಸ್ವಾಮಿನ ನಂಬಿ ನಾವು ಪ್ರತಿ ವರ್ಷ ಬಸವೇಶ್ವರ ಸ್ವಾಮಿ ಜಾತ್ರೆಗೆ ಈ ರೀತಿ ಮೆರವಣಿಗೆ ಮಾಡ್ಕೊಂಡು ಎರಡು ದಿನ ತುಂಬಾ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವನ ನಡೆಸ್ತೀವಿ.
ಸೊ ಈ ಒಂದು ಸಂಭ್ರಮದ ದೃಶ್ಯ ಕಂಡು ಬಂದಂತ ಜಾಗ ಯಾವ್ದಪ್ಪ ಅಂತಂದ್ರೆ gudisargur. gudisargur ಮೂಲತಃ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಆ, gudisargur ಎಂಬ ಗ್ರಾಮ. ಸೊ ಸರ್ಗೂರು ಅಂತನೂ ಕೂಡ ಕರೀತಾರೆ. ಸರ್ಗೂರು ಅಂತ ಬೇರೆ ಕಡೆನೂ ಇರೋದ್ರಿಂದ ಈ ಒಂದು ಊರನ್ನ gudisargur ಅಂತ ಹೇಳ್ತಾರೆ. ಸೊ ಮೂಲತಃ ಈ ಒಂದು ಭಾಗ ಏನಿದೆ ಚನ್ನಪಟ್ಟಣ ತಾಲೂಕಿಗೆ ಸೇರಿದ್ರು ಕೂಡ ಮಳವಳ್ಳಿ ಭಾಗ ಇರ್ಬೋದು, ಮದ್ದೂರು ಭಾಗ ಇರ್ಬೋದು. ಸೊ ಹಲವಾರು ಭಕ್ತರು ಈ ಒಂದು ಜಾತ್ರೆಗೆ ತಮ್ಮ ಜಾನುವಾರುಗಳನ್ನ ಕರೆದುಕೊಂಡು ಈ ರೀತಿ ಕೊಂಟುಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಇದರ ವಿಶೇಷತೆ ಏನಪ್ಪಾ, ಏನಿದೆ ವಿಶೇಷ, ಎಲ್ಲ ಊರಲ್ಲೂ ಜಾತ್ರೆ ನಡೀತೆ ಅಂತ ನೀವು ಕೇಳ್ಬೋದು. ಆದ್ರೆ ಈ ಒಂದು ಜಾತ್ರೆಯ ವಿಶೇಷತೆ ಏನಪ್ಪಾ ಅಂತಂದ್ರೆ ಸುಮಾರು ಐವತ್ತು ಅಡಿ ಉದ್ದದ ಕೊಂಡವನ್ನ ಇಲ್ಲಿ ನಿರ್ಮಾಣ ಮಾಡ್ತಾರೆ. ಅದು ಕೂಡ ಹಸಿ ಸೌದೆ, ಅದು ಕೂಡ ಸ್ಪೆಸಿಫಿಕ್ ಆಗಿ ಇಂಥದೇ ಸೌದೆ ಅಂತ ಹೇಳ್ತಾರೆ. ಅದು ಹಲಸು ಇರ್ಬೋದು, ಬೇವು ಇರ್ಬೋದು. ಆ ಒಂದು ಕೆಲವೊಂದು ಸಂದರ್ಭಗಳಲ್ಲಿ ಆ ರೈತರು ತಾವು ಬೆಳೆಸಿದಂತ ಶ್ರೀಗಂಧದ ಮರದ ತುಂಡುಗಳನ್ನು ಸಹ ಈ ಒಂದು ಕೊಂಡಕ್ಕೆ ಹಾಕಿದಂತ ದೃಶ್ಯವನ್ನ ನಾನು ಕೂಡ ನೋಡಿದೆ. ಯಾಕೆ ಈ ಒಂದು ಜಾತ್ರೆಯನ್ನ ಮಾಡ್ತಾರೆ, ಯಾಕೆ, ಏನು, ಯಾಕೆ ಇಷ್ಟೆಲ್ಲ ಜನಗಳು ಸೇರಿದ್ದಾರೆ, ಯಾಕೆಲ್ಲ ತಮ್ಮ ಜಾನುವಾರುಗಳನ್ನ ಇಲ್ಲಿ ಕರ್ಕೊಂಡು ಬರ್ತಾರೆ ಕರ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಒಂದು ಡೌಟ್ ನಿಮ್ಗೂ ಕೂಡ ಬರುತ್ತೆ. ಸೊ ಮೂಲತಃ ಹೇಳ್ಬೇಕು ಅಂತಂದ್ರೆ ಶ್ರೀ ಬಸವೇಶ್ವರ ಸ್ವಾಮಿ ಅಂದ್ರೆ ನಂದಿಯ ವಿಗ್ರಹ ಈ ಒಂದು ದೇವಸ್ಥಾನದಲ್ಲಿದೆ. ಸೊ ನಂದಿ ಅಂತಂದ್ರೆ ಮೂಲತಃ ಬಸವಣ್ಣ. ಸೊ ಬಸವಣ್ಣ ಅಂತಂದ್ರೆ ಜಾನುವಾರುಗಳನ್ನ ಕಾಯ್ತಕ್ಕಂಥ ಆ ದೇವರು. ಸೊ ಹಾಗಾಗಿ ಜಾನುವಾರುಗಳಿಗೆ ಯಾವುದೇ ರೀತಿ ರೋಗ ರುಜಿನಗಳು ಬರದೇ ಇರಲಿ, ಹಾಗೆ ಏನೋ ಒಂದು ಹರಕೆಯನ್ನ ಮಾಡ್ಕೊಂಡಿರ್ತಾರೆ ತಮ್ಮ ರೋ ಅಂದ್ರೆ ಜಾನುವಾರುಗಳಿಗೆ ಯಾವುದೇ ರೀತಿ ಕಾಯಿಲೆ ಕಸಾಲೆ ಬರದೇ ಇರಲಿ ಅಂತ ಅಂದ್ಬಿಟ್ಟು, ಅದೇ ರೀತಿ ದೈವ ಕೂಡ ಅವರನ್ನ ಕಾಪಾಡ್ತಾ ಇರತ್ತೆ. ಸೊ ಹಾಗಾಗಿ ಈ ಒಂದು ದೇವಸ್ಥಾನಕ್ಕೆ ಪ್ರತಿ ವರ್ಷ ನಡೆಯುವಂತ ಕೊಂಡ ಮಹೋತ್ಸವದಲ್ಲಿ ಪ್ರತಿಯೊಂದು ಗ್ರಾಮದ ಪ್ರತಿಯೊಂದು ಮನೆಯಿಂದಲೂ ಕೂಡ ಒಂದೊಂದು ಕೊಂಟು ಹೋಗುತ್ತೆ. ಸೊ ಒಂದು ಕೊಂಟು ಹೋಗೋದ್ರಿಂದನೇ ಇಷ್ಟು ಉದ್ದದ ಏನು ನೀವು ನೋಡ್ತಾ ಇರ್ತಕ್ಕಂಥ ಒಂದು ಹಸಿ ಕೊಂಡವನ್ನ ನೀವು ನೋಡ್ಬೋದು. ನೀವು ಕೇ ನೀವು ಇಲ್ಲಿ ಕೇಳ್ಬೋದು, ಏನದು ಐವತ್ತಡಿ ಅಂತ ಹೇಳಿದ್ರಿ ಅಂತ ಅಂದ್ಬಿಟ್ಟು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದಷ್ಟು ಜನ ಮಧ್ಯದಲ್ಲಿ ನಿಂತಿದ್ದಾರೆ. ಅವರ ಎತ್ತರವನ್ನ ಮೀರಿ ಸಹ ಈ ಒಂದು ಕೊಂಡವನ್ನ ಅಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಹಾಗೆ ಎಷ್ಟು ಸೌದೆಗಳನ್ನ ಇಲ್ಲಿ ಹಾಕ್ಬೋದು, ಯಾವ ರೀತಿ ಹಾಕ್ಬೋದು, ಇಷ್ಟೆಲ್ಲ ಒಂದು ಕ್ಯೂರಿಯಸ್ ನಮಗೂ ಕೂಡ ಇರುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಸದ್ಯಕ್ಕೆ ದೇವಸ್ಥಾನದ ಒಳಗಡೆ ಕೂಡ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಲವಾರು ಭಕ್ತರು ದೂರದ ಊರುಗಳಿಂದ ಬಂದು ಬಸವಣ್ಣ ಸ್ವಾಮಿಗೆ ಪ್ರಾರ್ಥನೆಯನ್ನ ಮಾಡ್ತಾ ತಮ್ಮ ಜಾನುವಾರುಗಳಿಗೆ, ತಮ್ಮ ಕುಟುಂಬಕ್ಕೆ ಒಳ್ಳೆತ್ತು ಮಾಡ್ಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಸ್ವಾಮಿಯವರ ಒಂದು ಮಹಾ ಮಂಗಳಾರತಿಯ ದೃಶ್ಯವನ್ನ ನಾನು ನಿಮ್ಗೆ ಪ್ರಸಾರವನ್ನ ಮಾಡ್ತಾ ಇದ್ದೀನಿ.
ಸ್ವಾಮಿಯವರ ದರ್ಶನ ಮಾಡಿ ನೀವು ಕೂಡ ಪುಣ್ಯವಂತರಾಗಿದ್ದೀರಿ ಅಂತ ಭಾವಿಸ್ತಾ ಸದ್ಯಕ್ಕೆ ಮತ್ತಷ್ಟು ಮಾಹಿತಿಗಳನ್ನ ಈ ಒಂದು ಗುಡಿ ಸರಗೂರು ಕೊಂಡ ಮಹೋತ್ಸವ ಏನಿದೆ, ಸೊ ಒಂದು ಜಾತ್ರೆ ಬಗ್ಗೆ ಹಲವಾರು ಮಾಹಿತಿಗಳನ್ನ ಇಲ್ಲಿನ ಅರ್ಚಕರ ಬಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಹೋದಂತ ಸಮಯ ಸಂಜೆ ಆಗಿತ್ತು. ಸಂಜೆಯ ಸಮಯದಲ್ಲೂ ಕೂಡ ಪ್ರತಿಯೊಂದು ಗ್ರಾಮದಿಂದ ಕೊಂಟುಗಳನ್ನ ತೆಗೆದುಕೊಂಡು ಬರ್ತಾ ಇದ್ರು, ಜಾನುವಾರುಗಳು ಸಮೇತ ಬರ್ತಾ ಇದ್ರು, ಒಂದಷ್ಟು ಜನ ಕೈಯಲ್ಲಿ ಇಟ್ಕೊಂಡು ಕೂಡ ಬರ್ತಾ ಇದ್ರು. ಸದ್ಯಕ್ಕೆ ದೇವಸ್ಥಾನದ ಮತ್ತಷ್ಟು ಇನ್ಫಾರ್ಮೇಶನ್ ನಾನು ನಿಮ್ಗೆ ಅರ್ಚಕರ ಬಳಿ ತಿಳಿಸ್ಕೊಡ್ತೀನಿ.
ಇದು ಜಾಗ ಬಂದ್ಬಿಟ್ಟು ಶ್ರೀ ಬಸವೇಶ್ವರ ಸ್ವಾಮಿ ಕೊಂಡೋತ್ಸವ ಆಗುವಂತ ಸಂದರ್ಭದಲ್ಲಿ ಆ ನೈವೇದ್ಯವನ್ನ ಇಲ್ಲಿ ಇಲ್ಲಿಂದ ತಗೊಂಡು ಆ ಕೊಂಡದ ಮೂಕಿಗೆಯಲ್ಲಿ ಎಡೆಯನ್ನ ಮಾಡುವಂತ ಒಂದು ಸ್ಥಳ ಇದು. ಇದನ್ನ ನಾಲ್ಕು ಗಂಟೆಗೆ ಎಷ್ಟೊತ್ತಿಗೆ ರೆಡಿ ಮಾಡ್ಬಿಡ್ತಾರೆ ಈ ಎಡೆಯನ್ನ. ಆ ಎಡೆಯಿಂದ ಒಂದು ಆ ಮೊರದ ಮುಖಾಂತರ ತಕೊಂಡು ಅದಕ್ಕೆ ಏನು ನೈವೇದ್ಯವನ್ನ ತುಂಬಿಕೊಂಡು ಹಣ್ಣು ಕಾಯಿಗಳನ್ನ ಮುಖಾಂತರ ತೆಗೆದುಕೊಂಡು ಈ ನೈವೇದ್ಯವನ್ನ ನಮ್ಮ ಚಾಮುಂಡಿಪುರದ ಆ ಅರ್ಚಕರಾದಂತಹ ಮತ್ತು ಅರಸುಗಳಾದಂತಹ ಸುಬ್ರಾಜು ಮತ್ತು ಸುಬ್ರಾಜು ಮತ್ತು ನಿಮ್ಮ ಮುದ್ರಾಜ ಅರಸವರ ಒಂದ ಸೇವಾರ್ಥದಿಂದ ಈ ಕಾರ್ಯಗಳನ್ನ ಕೈಂಕರ್ಯಗಳನ್ನ ಇವರು ನಡ್ಸ್ಕೊಳ್ತಾ ಬಂದಿದ್ದಾರೆ. ಅನಾದಿ ಕಾಲದಿಂದಲೂ ನಡ್ಸ್ಕೊಳ್ತಾ ಬಂದಿದ್ದಾರೆ. ಹೊಸ ಸಾವಿರಾರು ವರ್ಷಗಳ ಇತಿಹಾಸ ಇದು. ದಿಂದಲೂ ನಮ್ಮ ಗುಡಿಸರ್ಗೂರು ಗ್ರಾಮಸ್ಥರಲ್ಲದೆ ಅಕ್ಕಪಕ್ಕದಂತ ಶಾಮಂದಿಪುರ, ಕಳಿಮೆಳೆದೊಡ್ಡಿ, ಇಗ್ಗಲೂರು, ಹೊಸಪುರ, ಮಾರೇಗೌಡನದೊಡ್ಡಿ, ಚಿಕ್ಕಬೋರಗೌಡನದೊಡ್ಡಿ, ಅಣ್ಣಳ್ಳಿ ದೊಡ್ಡಿ ಮತ್ತು ಆ, ನಿಡಗೋಡಿ, ಈ ಗುವಾಪುರ, ಕಲ್ಲಾಪುರ ಮತ್ತು ಶಾನ್ಭೋಗ್ನಳ್ಳಿ ಗ್ರಾಮಸ್ಥರುಗಳು ಎಲ್ಲ ಸುತ್ತ ನೂರು ಹಳ್ಳಿಗಳು ಸೇರಿ ಈ ಕೊಂಡೋತ್ಸವವನ್ನು ಅತ್ಯಂತ ಅದ್ದೂರಿಯಿಂದ ಈ ಜಾತ್ರಾ ಮಹೋತ್ಸವವನ್ನ ಸಾವಿರಾರು ಭಕ್ತರಲ್ಲದೆ ಲಕ್ಷಾಂತರ ಜನ ಬಂದು ಅಗಾಧವಾಗಿ ಸೇರ್ತದೆ. ಇದಲ್ಲದೆ ಬಸವೇಶ್ವರ ಆ ಬಾಪೂಜಿ ನಗರದಿಂದ ಅಲ್ಲಿಂದ ಆ ಬೆಂಗಳೂರಿನ ಬಸವೇಶ್ವರ ನಗರ, ಬಾಪೂಜಿ ನಗರ ಆ ಕಡೆಯಿಂದಲೇ ಈ ಭಕ್ತಾದಿಗಳ ಗಣಕೂಟ ಇಲ್ಲಿ ಸಮೂಹ ಸೇರಿ ಈ ಪ್ರತಿಯೊಂದು ಕೆಲಸ ಕಾರ್ಯಗಳೇ ಆಗಿರ್ಬೋದು, ದೇವಸ್ಥಾನದ ಜೀರ್ಣೋದ್ಧಾರಣೆ ಆಗಿರ್ಬೋದು, ಪ್ರತಿಯೊಂದನ್ನು ಈ ಊರಿನ ಗ್ರಾಮಸ್ಥರಲ್ಲದೆ ಅಕ್ಕಪಕ್ಕವರು ಎಲ್ಲ ಸೇವಾರ್ಥದಿಂದ ಈ ಗುಡಿಸರ್ಗೂರಿನ ಶ್ರೀ ಬಸವೇಶ್ವರ ಸ್ವಾಮಿ ಪುಣ್ಯ ಕ್ಷೇತ್ರ ಅತ್ಯಂತ ಅದ್ದೂರಿಯಾಗಿ ಇಡೀ ಕರ್ನಾಟಕದ ಅಲ್ಲದೆ ಭಾರತದಾದ್ಯಂತ ಅತ್ಯಂತ ದೊಡ್ಡ ಕೊಂಡೋತ್ಸವ ಎಂಬ ಬಿರುದನ್ನ ಪಡೆದುಕೊಂಡಿದೆ. ಅದೇ ರೀತಿ ನಮ್ಮ ಬಸವೇಶ್ವರ ಸ್ವಾಮಿ ಹಲವಾರು ಭಕ್ತಗಣಗಳನ್ನ ಹೊಂದಿದ್ದು ಭಕ್ತರ ಕಷ್ಟಗಳನ್ನ ಈಡೇರಿಸಿಕೊಂಡು ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗುತ್ತಾ ಅವರ ಸಮಸ್ಯೆಗಳು ಏನೇ ಇದ್ರೂ ಬಂದು ನಮ್ಮ ಸ್ವಾಮಿಯ ಬಳಿಯಲ್ಲಿ ಬಂದು ಹಸ್ತಿದ್ದು ಅರಳು ಮತ್ತು ಕೊಂಟುಗಳನ್ನ ಹಾಕುವ ಮುಖಾಂತರ ಅವರ ಕಷ್ಟ ಕಾರ್ಪಣ್ಯಗಳನ್ನ ಇಲ್ಲಿ ಅವನು ಮಾಯ ಮಾಡಿರ್ತಕ್ಕಂಥದ್ದು. ಯಾವುದೇ ಸಮಸ್ಯೆಗಳಿದ್ರು ಇಲ್ಲಿ ಬಗೆಹರಿಸ್ತಕ್ಕಂಥದ್ದು. ಆರೋಗ್ಯ ಸಮಸ್ಯೆ ಇರ್ಬೋದು, ಜಾನುವಾರುಗಳಿಗೆ ಯಾವ್ದಾರ ಸಮಸ್ಯೆಗಳು ಕಾಡ್ತಾ ಇದ್ರೆ, ಹಾಲ್ ಕರೀದೆ ಇದ್ರೆ, ಹಸು ಏನಾರ ಇದು ಒದಿತಾ ಇದ್ರೆ, ಇಂಥ ಸನ್ನಿವೇಶಗಳು ಬಂದಂತ ಸಂದರ್ಭದಲ್ಲಿ ನಮ್ಮ ಬಸವೇಶ್ವರ ಸ್ವಾಮಿಯ ಬಳಿಗೆ ಬಂದು ಅವರ ಹರಕೆಗಳನ್ನ ತೀರಿಸ್ಕೊಂಡು ಅವರು ಕಾಣಿಕೆಯನ್ನ ಕೊಡ್ತಾ ಹೋದ್ರೆ ಅವನು ಏನು ಕೇಳಲ್ಲ. ಅವನೇನು ಆ ಹಣ ಕೇಳಲ್ಲ, ಆಸ್ತಿ ಕೇಳಲ್ಲ, ಬಂದು ಒಂದು ಕೊಂಟನ್ನ ಹಾಕಿ ಇಲ್ಲ ಅಸ್ತಿದ್ದು ಹಳ್ಳಾಕಿ ಅಂತ ಒಂದು ಆರಾಧನೆ ಮಾಡ್ತವೆ. ಒಬ್ಬ ಮನುಷ್ಯನಿಗೆ ಚರ್ಮ ಕಾಯಿಲೆಗಳು ಬರ್ತಾ ಇರ್ತವೆ. ಹುಲ್ಲುಗುರುವಂತಹ ಸನ್ನಿವೇಶಗಳು ಕಂಡು ಬಂದಲ್ಲಿ ನಮ್ಮ ಬಸವೇಶ್ವರ ಸ್ವಾಮಿಗೆ ಮೂರು ವರ್ಷಗಳ ಕಾಲ ಅಸ್ತಿದ್ದು ಹಳ್ಳಾಕ್ತೀನಿ ಅಥವಾ ಕುಂಟಾಕ್ತೀನಿ ಅಂದ್ರೆ ಉಗುರುಗಳಲ್ಲಿ ಚರ್ಮದಲ್ಲಿರುವಂತಹ ಒಂದು ಕಾಯಿಯನ್ನು ಕೂಡ ನಮ್ಮ ಬಸವೇಶ್ವರ ಸ್ವಾಮಿಯವರು ಮನ ಮಾಡುವಂತದ್ದು ಇಲ್ಲಿ ನಾವು ಕಂಡು ಬರುವುದಾದಂತೆ ಇದು ಅತ್ಯಂತ ಶ್ರೇಷ್ಠವಾದ ಇಡೀ ಆ ಭಕ್ತ ಗಣಗಳಿಗೆ ಅತ್ಯಂತ ಹೆಸರುವಾಸಿಯಾದಂತಹ ಬಸವೇಶ್ವರ ಸ್ವಾಮಿ. ಇದು ಅತ್ಯಂತ ಗುಡಿ ಸರಗುಗಳಲ್ಲಿ ಇರುವಂತದ್ದು ನಮ್ಮ ಆ ಇದು ಒಂದು ಹೆಮ್ಮೆಯಾಗಿದೆ. ಇಂತಹ ದೇವಸ್ಥಾನಗಳು ಕಮ್ಮಿ ಇದ್ದಿದ್ರು ಇವರ ಪ್ರಭಾವ ಜಾಸ್ತಿ ಇರ್ತದೆ. ಅದರಿಂದ ಈ ದೇವಾಲಯದಲ್ಲಿ ಅತ್ಯಂತ ಶ್ರೇಷ್ಠವಾದಂತ ದೇವರಾಗಿರುವುದರಿಂದ ಭಕ್ತ ಗಣಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿ ಈ ಜಾತ್ರೆಯನ್ನ ತುಂಬಾ ಸಮೂಹದಲ್ಲಿ ಮಾಡಿ ಮತ್ತು ತೆಪ್ಪೋತ್ಸವವನ್ನು ಮಾಡ್ತಾರೆ. ಮತ್ತು ರಥೋತ್ಸವವನ್ನು ಮಂಗಳವಾರ ನಾಲ್ಕು ಗಂಟೆಗೆ ರಥೋತ್ಸವ ಆಯ್ತದೆ. ನಾಲ್ಕು ಗಂಟೆಯಿಂದ ಐದು ಐದೂವರೆಗೆ ಈ ಕೊಳದಲ್ಲಿಯೇ ತೆಪ್ಪೋತ್ಸವ ಆಯ್ತದೆ. ಇದು ನಮ್ಮ ಚಿಕ್ಕಬೋರಗೊಂದೊಡ್ಡಿ ಗ್ರಾಮಸ್ಥರಿಂದ ತೆಪ್ಪೋತ್ಸವವನ್ನು ನಡೆಸುವಂತ ಏರ್ಪಾಡಾಯ್ತದೆ. ನಮ್ಮ ಊರಿನ ರಥೋತ್ಸವಕ್ಕೆ ನಮ್ಮ ವಡದೊಡ್ಡಿ ಹುಡುಗರುಗಳಿಂದ ಆ ಹೂವಿನ ಅಲಂಕಾರವಾಗಿ ಅದು ರಥ ಮುಖ್ಯ ರಸ್ತೆಯಲ್ಲಿ ಆದುಕೊಂಡು ಈ ಸಮೂಹವನ್ನ ಸೇರಿ ಆ ದೇವಸ್ಥಾನದ ಹತ್ರ ಬಳುವಳಿ ಒಂದು ರೌಂಡ್ ಬಂದು ನಿಲ್ತದೆ. ಇದು ಅತ್ಯಂತ ವಿಜೃಂಭಣೆಯಂತ ರಥೋತ್ಸವ ಆಯ್ತದೆ. ಇಲ್ಲಿ ಭಕ್ತರಿಗಿಂತ ಗಂಡಸುಗಳಿಗಿಂತ ಆ ರಥೋತ್ಸವಕ್ಕೆ ಹೆಣ್ಣು ಮಕ್ಕಳೇ ಜಾಸ್ತಿ ಇರ್ತದೆ. ಅವರ ಹರಕೆಗಳು, ಅವರ ಕಷ್ಟ ಕಾರ್ಪಣ್ಯಗಳಿಗೆ ಏನಾದ್ರು ಹರಕೆ ಇದ್ರೆ ಆ ತೆರೆ ತೇರಿಗೆ ಹಣ್ಣು ಜಾವನವನ್ನ ಎಸೆಯುವುದರ ಮುಖಾಂತರ ಅವರ ಕಷ್ಟಗಳನ್ನ ಈಡೇರ್ಸಪ್ಪ ಅಂತ ಬೇಡ್ಕೊಳ್ಳುವಂತ ಸನ್ನಿವೇಶವನ್ನ ಇಲ್ಲಿ ನಾವು ಕಾಣಬಹುದಾಗಿದೆ.
ದೇವಸ್ಥಾನದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿಸಿದಂತ ಅರ್ಚಕರಿಗೆ ವಂದಿಸುತ್ತಾ ಮತ್ತಷ್ಟು ಮಾಹಿತಿಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ನಾ ಹಿಂದೆ ಹೇಳಿದಂತೆ ನಾನು ಹೋದಂತ ಸಮಯ ಸಾಯಂಕಾಲ ಆಗಿತ್ತು. ಸಾಯಂಕಾಲ ಆದ್ರೂ ಸಹ ಏನು ಸುತ್ತಮುತ್ತಲಿನ ಗ್ರಾಮಗಳು ಏನಿರುತ್ತೆ ಅಂದ್ರೆ ದೂರದ ಊರುಗಳು, ಈಗ ಹಲಗೂರು ಬಂದ್ಬಿಟ್ಟು ಗುಡಿ ಸರ್ಗೂರ್ಗೆ ಸುಮಾರು ಒಂದಷ್ಟು ಕಿಲೋಮೀಟರ್ ಆಗುತ್ತೆ, ಒಂದು ಎಂಟರಿಂದ ಹತ್ತು ಕಿಲೋಮೀಟರ್ ಆಗುತ್ತೆ. ಸೊ ಅಲ್ಲಿಂದನೂ ಸಹ ತಮ್ಮ ಗಾಡಿಗಳನ್ನ ಅಂದ್ರೆ ಎತ್ತಿನ ಗಾಡಿ ಇರ್ಬೋದು, ಹಾಗೆ ಏರುಗಳನ್ನ ಈ ಒಂದು ಜಾತ್ರೆಗೆ ತಗೊಂಡ್ ಬರ್ತಾ ಇದ್ರು. ಒಂದೊಂದು ಕೊಂಟು ಅಂದ್ರೆ ಒಬ್ಬೊಬ್ಬರು ಮನೆಯಿಂದ ಒಂದೊಂದು ಕೊಂಟನ್ನ ತೆಗೆದುಕೊಂಡು ಬಂದು ಈ ಒಂದು ಕೊಂಡ ಮಹೋತ್ಸವಕ್ಕೆ ಹಾಕ್ತಾ ಇದ್ರು. ಸೊ ಹಾಗಾಗಿ ಈ ಒಂದು ನೋಡ್ತಾ ಇದ್ದಂಗೆನೆ ಅದು ಏನು ಕೊಂಡಕ್ಕೆ ಜೋಡಿಸ್ತಾ ಇದ್ದಂತ ಸೌದೆಗಳು ನೋಡ್ತಾ ನೋಡ್ತಾ ಮೂವತ್ತು ಅಡಿ ಎತ್ತರವನ್ನ ದಾಟೇ ಬಿಡ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು ದೇವಸ್ಥಾನದ ಹೊರಾಂಗಣ ಆವರಣ ಏನಿದೆ ಬಹು ಕಲರ್ಫುಲ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ರು. ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ನಾನು ಕೂಡ ತುಂಬಾ ಖುಷಿ ಪಟ್ಟೆ. ನಾನು ಕೂಡ ಮೊದಲನೇ ಬಾರಿಗೆ ಈ ಒಂದು ಜಾತ್ರೆಗೆ ಹೋಗಿದ್ದು. ಜಾತ್ರೆಗೆ ಹೋದಂತ ಸಂದರ್ಭದಲ್ಲಿ ನಾನು ಮತ್ತೊಂದು ವಿಷಯವನ್ನ ನಾನು ನೋಡಿದೆ. ಏನಪ್ಪಾ ಅಂತಂದ್ರೆ ಈ ರೀತಿ ಜಾತ್ರೆಗೆ ಬರ್ತಕ್ಕಂತ ಹಲವಾರು ಗ್ರಾಮದ ಗ್ರಾಮಸ್ಥರು ಅಲ್ಲಿಗೆ ಬರ್ತಕ್ಕಂತ ಏನು ಭಕ್ತಾದಿಗಳಿರ್ತಾರೆ ಅವ್ರಿಗೆ ಒಂದು ಪ್ರಸಾದವನ್ನ ಕೊಡೋದು, ತಂಪು ಪಾನೀಯವನ್ನ ಕೊಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ನಿಮ್ಗೆಲ್ಲ ಗೊತ್ತಿರ್ಬೋದು, ಬೇಸಿಗೆ ಸಮಯದಲ್ಲಿ ನಾವು ಕರ್ಬೂಜ ಇರ್ಬೋದು, ಮತ್ತೆ ಪಾನಕ ಇರ್ಬೋದು, ಬೆಲ್ಲದ ಪಾನಕ, ಬೇಲದಕಾಯಿ ಪಾನಕ ಅಂತ ಹೇಳ್ತೀವಿ.
ಸೊ ಇದನ್ನೆಲ್ಲ ಅಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಕೊಡ್ತಾ ಇದ್ರು. ಏನೋ ಒಂಥರ ಖುಷಿ ಅನ್ಸುತ್ತೆ. ಯಾಕಂದ್ರೆ ಇಂತಹ ದೃಶ್ಯಗಳನ್ನ ನಾವು ಯಾವುದೇ ಊರಿನಲ್ಲಿ ಅಂದ್ರೆ ಈ ನಗರ ಭಾಗಗಳಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ. ಬಟ್ ಇಂತಹ ಹಳ್ಳಿ ಗ್ರಾಮೀಣ ಭಾಗದಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು, ತಮ್ಮ ರಾಸುಗಳನ್ನ ಕರೆದುಕೊಂಡು ಬಂದು ಈ ರೀತಿ ಬರ್ತಕ್ಕಂಥ ಭಕ್ತರಿಗೆ ಪಾನೀಯವನ್ನ ಉಚಿತವಾಗಿ ವಿತರಣೆ ಮಾಡುವಂಥದ್ದು ಒಂದು ಪುಣ್ಯದ ಕೆಲಸ. ಯಾಕಂದ್ರೆ ದೂರದ ಊರಿಂದ ನಮ್ಮಂಥವ್ರು ಸಹ ದೂರದ ಊರಿಂದ ಬಂದಿರ್ತೀವಿ, ನಮಗೂ ಕೂಡ ಬಾಯಾರಿಕೆ ಆಗ್ತಾ ಇರುತ್ತೆ, ಹೊಟ್ಟೆ ಹಸಿತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ತಾಯಿ ಅನ್ನಪೂರ್ಣೇಶ್ವರಿಯ ರೂಪದಲ್ಲಿ ಈ ರೀತಿ ಗ್ರಾಮದ ಗ್ರಾಮಸ್ಥರು ನಮ್ಗೆ ಒಂದು ತಂಪು ಪಾನೀಯ ಕೊಡ್ಬೋದು ಇರೋ ಇರ್ಬೋದು ಅಥವಾ ಪ್ರಸಾದವನ್ನ ಕೊಡೋದಿರ್ಬೋದು, ಈ ರೀತಿ ಮಾಡ್ತಾ ಇದ್ರು ತುಂಬಾ ಒಂದು ಶ್ಲಾಘನೀಯ ವಿಷಯ. ಅದೇ ರೀತಿ ಈ ಒಂದು ಗ್ರಾಮಸ್ಥರು ಸೇರಿ ಈ ರೀತಿ ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಒಂದು ಹಬ್ಬವನ್ನ ಮಾಡೋದು ಕೂಡ ಆ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಒಂದು ಪ್ರಶಂಸೆಯ ಮಾತನ್ನ ಹೇಳ್ಬೋದು. ಹಾಗೆ ಯುವ ಮನಸ್ಸುಗಳು ಸಹ ಈ ಒಂದು ಜಾತ್ರೆಯನ್ನ ತುಂಬಾ ಖುಷಿಯಿಂದ ಮಾಡ್ತಾ ಇದ್ರು. ಈ ಒಂದು ವಿಡಿಯೋದಲ್ಲಿ ಸದ್ಯಕ್ಕೆ ಆ ಅಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ಮತ್ತೊಂದು ಭಾಗ ಬರುತ್ತೆ. ಸೊ ಆ ಒಂದು ಮತ್ತೊಂದು ಭಾಗದಲ್ಲಿ ರಾತ್ರಿ ಯಾವ ರೀತಿ ಕೊಂಡ ಹಾಕಿದ್ರು ಅಂದ್ರೆ ಬೆಂಕಿನ ಯಾವ ರೀತಿ ಹಚ್ಚಿದ್ರು, ಹಾಗೆ ಯಾವ ರೀತಿ ಲೈಟಿಂಗ್ ಅರೇಂಜ್ಮೆಂಟ್ಸ್ ಮಾಡಿದ್ರು, ಎಲ್ಲವನ್ನು ಸಹ ನಾನು ನಿಮ್ಗೆ ಆ ಸೆಕೆಂಡ್ ಪಾರ್ಟ್ ಅಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನೀವು ನೋಡ್ತಾ ಇರ್ತಕ್ಕಂಥ ಜಾತ್ರೆ ಏನಿದೆ ಗುಡಿ ಸರಗೂರು, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಗುಡಿ ಸರಗೂರು ಎಂಬ ಗ್ರಾಮದಲ್ಲಿ ನಡೀತಕ್ಕಂಥ ಪ್ರತಿ ವರ್ಷ ನಡೀತಕ್ಕಂಥ ಕೊಂಡ ಮಹೋತ್ಸವ. ಸೊ ಈ ಒಂದು ಕೊಂಡ ಮಹೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಅತಿ ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯನ್ನ ಮಾಡ್ತಾರೆ. ನನಗೂ ಕೂಡ ಹೇಳಲಿಕ್ಕೆ ಪದಗಳು ಸಾಲ್ತಾ ಇಲ್ಲ. ಸೊ ಸಾಲ್ತಾ ಇಲ್ಲ ಅಂದ್ರೂ ಸಹ ಸಾಲ ಮಾಡ್ಕೊಂಡಾದ್ರೂ ಬಂದು ನಿಮ್ಗೆ ಈ ಒಂದು ವಿಡಿಯೋ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ, ಈ ಒಂದು ಜಾತ್ರೆ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಭಾಗ ಎರಡರಲ್ಲಿ ನಾನು ನಿಮ್ಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಎಷ್ಟು ಉದ್ದ ಕೊಂಡ ಆಗಿದೆ ಅಂತ ಅಂದ್ಬಿಟ್ಟು. ಇನ್ನು ನೈಟ್ ಅಷ್ಟರಲ್ಲಿ ಎಷ್ಟಾಗುತ್ತೆ ಅನ್ನೋದನ್ನ ಭಾಗ ಎರಡರಲ್ಲಿ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ಕನ್ನಡ ಮಾಧ್ಯಮ ಚಾನೆಲ್ನ ನೋಡ್ತಾ ಇರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮನ್ನ ಬೆಳೆಸಿ ಪ್ರೋತ್ಸಾಹಿಸಿ. ನಿಮ್ಮ ಊರಿಗೆ ಕೂಡ ನಾವು ಜಾತ್ರೆಗಳಿಗೆ ಬರ್ತೀವಿ, ನಿಮ್ಮ ಊರಿನ ಜಾತ್ರೆಗಳನ್ನು ಸಹ ಇದೇ ರೀತಿ ಪ್ರಸಾರವನ್ನ ಮಾಡ್ತೀವಿ. ಧನ್ಯವಾದಗಳು.